ಯಾಕಂದರೆ ಇದೊಂದು ನನ್ನ ಹದಿನೇಳು ವರ್ಷದ ಪಯಣ ಇವತ್ತು ನನಸಾಗಿದೆ. ಅದು ನನ್ನ ಫ್ರೆಂಡ್ ಮುಖಾಂತರ ಈ ಒಂದು ಅಪರ್ಚುನಿಟಿ ಸಿಕ್ಕಿದೆ. ಅವರು ಕೊಟ್ಟಂಥ ಅವಕಾಶನ ನಾನು ಚೆನ್ನಾಗಿ ಉಪಯೋಗಿಸಿ ಇವತ್ತು ಜನರ ಮುಂದೆ ತಂದಿದ್ದೀನಿ. ಇವತ್ತಿಷ್ಟು ಜನ ನೋಡಿದಾಗ ಅವರು ಹೇಳಿರೋ ಮಾತು ನನಗೆ ತುಂಬ ಖುಷಿ ಅನಿಸ್ತು. ನನಗೆ ಇನ್ನು ಉಳಿದಿರೋದು ಒಂದೇ, ಈ ಮೂವಿ ಕಂಟೆಂಟ್ ಜನರ ಕಿವಿಗೆ ತಲುಪಬೇಕು ಅಂತ. ಯಾಕಂದರೆ ನಾವು ಒಂದು ಒಳ್ಳೆ ಪ್ರಾಜೆಕ್ಟ್ನ ಕೊಟ್ಟಿದ್ದೀವಿ ಅಂತ ಇವತ್ತು ಗೊತ್ತಾಗಿದೆ ಜ ಇಲ್ಲಿ ಬಂದ ಪ್ರೇಕ್ಷಕರ ಮುಖಾಂತರ. ಸೊ ಇದು ಜನರ ಮುಖ ಜನರಿಗೆ ತಲುಪಬೇಕು. ಈ ಕೆಲಸನ ಇದನ್ನು ನೀವು ಜನರಿಗೆ ತಲುಪಿಸ್ಬೇಕಂತ ಕೇಳ್ಕೊಳ್ತೀನಿ. ಯಾವತ್ತೂ ಒಂದು ಒಳ್ಳೆ ಸಿನಿಮಾ ಫಾಸ್ಟಾಗಿ ಮೂವ್ ಆಗಿ ಹೋಗಬಾರ್ದು, ಅದು ತುಂಬ ದಿನಗಳ ಕಾಲ ಥಿಯೇಟ್ರಲ್ಲಿ ಉಳಿಬೇಕು. ಉಳಿಬೇಕು ಅಂದರೆ ಜನರು ಥಿಯೇಟ್ರಿಗೆ ಬರಬೇಕು. ಸೊ ನಾನು ಜನರ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ಒಂದು ಉತ್ತಮ ಕೌಟುಂಬಿಕ ಚಿತ್ರ ಇದು, ಎಲ್ಲ ಮನೆಯವರು ಕೂತು ನೋಡುವಂಥ ಚಿತ್ರ. ಅದರಿಂದ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಬೇಕಂತ ನಾನು ಕೇಳ್ಕೊಳ್ತೀನಿ.
ಎಲ್ಲ ಹೊಸಬ್ರದೇ ತಂಡ. ಸೊ ನಿಮ್ ತಂಡದ ಸಪೋರ್ಟ್ ಹೇಗಿತ್ತು ಸರ್?
ಸರ್, ನನಗೆ ಇಲ್ಲಿ ಹೊಸೊಬ್ರು ಅಂತ ಸತ್ಯವಾಗ್ಲೂ ಇಲ್ಲಿ ಹೊಸೊಬ್ರು ಅಂತ ಯಾರೂ ಇಲ್ಲ, ಎಲ್ಲೋ ಎಕ್ಸ್ಪೀರಿಯನ್ಸ್ ಅವರೇ. ಆದರೆ ಎಲ್ಲರೂ ತುಂಬ ವರ್ಷಗಳಿಂದ ಕೆಲಸ ಮಾಡಿರೋರೆ. ಸೊ ಚಿತ್ರ ತಂಡ ಹೊಸದಾಗಿರ್ಬೋದು, ಬಟ್ ಎಲ್ಲ ಕಲಾವಿದರಾಗಲಿ ಟೆಕ್ನಿಷಿಯನ್ ಆಗಲಿ ಎಲ್ಲರೂ ಅನುಭವ ಉಳ್ಳವರೇ. ಆದ್ದರಿಂದ ನಮಗೆ ಯಾವುದೇ ತೊಂದರೆ ಆಗಿಲ್ಲ. ನೀಟಾಗಿ ಸಿನಿಮಾ ಬಂದಿದೆ, ನಾವು ಅಂದ್ಕೊಂಡಿರೋ ರೀತಿ ಬಂದಿದೆ. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ.
ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಅಂದ್ರೆ ಸಿನಿಮಾನ ಯಾಕೆ ನೋಡ್ಬೇಕು ಅಂತ?
ಖಂಡಿತವಾಗ್ಲೂ ಈ ಸಿನಿಮಾನ ನೀವು ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರ ಜೀವನದಲ್ಲಿ ಏನು ಘಟನೆಗಳು ನಡೆಯುತ್ತೋ ಅದರಲ್ಲಿ ಒಂದಾದರೂ ಒಂದು ಘಟನೆಗಳು ಇದರಲ್ಲಿ ಇರುತ್ತೆ. ಸೊ ಇದೊಂದು ಫ್ಯಾಮಿಲಿ ಕಂಟೆಂಟ್ ಇರೋ ಮೂವಿ. ಸೊ ಇದು ಬೇಗ ಎಲ್ರಿಗೂ ಟಚ್ ಆಗುತ್ತೆ. ನಿಮಗೆ ಎಲ್ಲೂ ಇದರಲ್ಲಿ ಬೋರ್ ಅಂತ ಅನಿಸಲ್ಲ. ಒಬ್ಬ ತಂದೆಯಾಗಿ, ತಾಯಿಯಾಗಿ, ಮಗನಾಗಿ, ಲವ್ವರಾಗಿ, ಪ್ರೇಮಿಯಾಗಿ, ಮಗಳಾಗಿ ನಿಮಗೆ ಏನು ಬೇಕೋ ಎಲ್ಲ ಕಂಟೆಂಟ್ಗಳು ಇದರಲ್ಲಿದೆ. ಸೊ ಇದರಲ್ಲಿ ಟ್ವಿಸ್ಟ್ಗಳು ತುಂಬ ಇದೆ. ನಿಮಗೆ ಬೋರ್ ಬೋರ್ ಅಂತ ಅನಿಸೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮನರಂಜನೆ ಕೊಡುತ್ತೆ ಇದು. ನೀವು ಕೊಟ್ಟ ದುಡ್ಡಿಗೆ ಯಾವುದೇ ರೀತಿ ಮೋಸ ಆಗಲ್ಲ. ಒಂದು ಉತ್ತಮ ಮನರಂಜನೆ ಚಿತ್ರವನ್ನು ನಾವು ಮಾಡಿದ್ದೀವಿ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಈ ಸಿನಿಮಾನ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸರ್, ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಏನ್ ಸ್ಟ್ರೈಕ್ ಆಯ್ತು ಸರ್?
ಪಾತ್ರ ಒಬ್ಬ ಅಪ್ಪನ ಪಾತ್ರ. ಅಪ್ಪ ಅಂದರೆ ಜವಾಬ್ದಾರಿ. ಸೊ ಅಪ್ಪ is equal to ಜವಾಬ್ದಾರಿ ಅಂತ ಹೇಳ್ಬೋದು. ಸೊ ಇದರಲ್ಲಿ ನನ್ನ ಮಗ ಒಂದು ಸೋಮಾರಿಗೆ ಅಲ್ಕೊಂಡಿರ್ತಾನೆ. ಸೊ ಆವಾಗ ನಂಗೆ ಅವನ ಬಗ್ಗೆ ತುಂಬ ಬೇಜಾರಿರುತ್ತೆ. ಸೊ ಅವನ ಬಗ್ಗೆ ಆದರೂ ಬೈತಾ ಇರ್ತೀನಿ, ಅದೆಲ್ಲ ಮಾಡ್ತಾ ಇರ್ತೀನಿ. ಅದು ಆ್ಯಸ್ ಎ ಅಪ್ಪ ಆಗಿ ಮಾತಾ ಮಾಡ್ತಾ ಇರ್ತೀನಿ. ಅಂದರೆ ಅವ್ನ ಭವಿಷ್ಯ ಚೆನ್ನಾಗಾಗಲಿ ಅಂತ. ಅದೇ ಮಗ ಮುಂದೆ ಏನೋ ಒಳ್ಳೆ ಕಾರ್ಯ ಮಾಡ್ತೀನಿ ಅಂತ ಹೊರಟಾಗ ಅವ್ನ ಬೆನ್ನು ತಟ್ಟಿ ನಾನು ಸಪೋರ್ಟ್ ಮಾಡ್ತೀನಿ, ಅವ್ನ ಬೆನ್ನಿಂದ ನಿಲ್ತೀನಿ. ಒಂದು ಜವಾಬ್ದಾರಿಯುತ ಪಾತ್ರ. ಸೊ ಒಂದು ಅಪ್ಪ ಈ ಥರದ ಒಂದು ಪಾತ್ರ ನೋಡಿದಾಗ ಜನಕ್ಕೊಂದು ರೋಲ್ ಮಾಡಿ ರೋಲ್ ಮಾಡಲ್ ಆಗ್ಬೋದು ಈ ಪಾತ್ರ ಅಂತ ಅನ್ನಿಸ್ತು. ಸೊ ಅದು ಹೇಳಿದ ಕೂಡಲೇ ಟಕ್ಕಂತ ಒಪ್ಕೊಂಡ್ಬಿಟ್ಟೆ ಅದನ್ನು.
ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ?
ಸೊ ಆಲ್ರೆಡಿ ನೋಡಿರ್ತೀರ ನನ್ನ ಪಾತ್ರ ಎರಡು ಶೇಡಲ್ಲಿ ನಾನು ಪ್ಲೇ ಮಾಡ್ತಾ ಇರೋದು. ಸೊ ಕ್ಯಾರೆಕ್ಟರ್ ಮಾಡೋಕ್ಕೆ ನನಗೆ ತುಂಬಾ ಖುಷಿ ಇದೆ. It was very beautiful. So ಇವತ್ತು ಸಿನಿಮಾ ನೋಡಿದ ಮೇಲೆ I was like okay, ತುಂಬ ಚೆನ್ನಾಗಿ ಬಂದಿದೆ ಅಂತ. Because ನನ್ನನ್ನು ನಾನು ನೋಡುವಾಗಲೇ ಆ ಎಮೋಷ್ನಲ್ ಇದರಲ್ಲಿ ನನಗೆ ಅದು ಕನೆಕ್ಟ್ ಆಯಿತು ತುಂಬ ಇದರಲ್ಲಿ. So I feel very happy. ಈ ಒಂದು ಇಂಥ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿ, ಒಂದು ಹೋಮ್ಲಿ ಫೀಲ್ ಕ್ಯಾರೆಕ್ಟರ್ ಮಾಡಿ ಅಂತ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ಇನ್ನು ನಿಮ್ಗಳ ಕೆಲಸ ಎಲ್ಲರಿಗೂ ತಲುಪಿಸಿ ಈ ಥರ ಇಂಥ ಒಳ್ಳೆ ಸಿನಿಮಾ ಇದೆ ಅಂತ. ಸೊ ಎಲ್ಲರೂ ಬಂದು ಥಿಯೇಟರಲ್ಲಿ ಬಂದು ಈ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you so much.
Madam, ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಮತ್ತೆ ನಿಮ್ಗೆ ಏನು ಅನ್ನಿಸ್ತು ಆಡಿಯನ್ಸ್ ರೆಸ್ಪಾನ್ಸ್ ಇರ್ಬೋದು ಎಲ್ಲ.
Okay okay so first of all thank you so much ನೀವೆಲ್ಲರೂ ಬಂದು ಮೂವಿ ನೋಡೋದಕ್ಕೆ. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಕೆಲಸ ಮುಗ್ದು ಇಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ. ಸೊ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಎಂಟೈರ್ ಟೀಮ್ ಕೊಟ್ಟಿರೋ ಮಾತು ಪ್ರಕಾರ ಕರೆಕ್ಟ್ ಅವ್ರು ಅಂದ್ಕೊಂಡಿರೋಕ್ಕಿಂತ ಮುಂಚೆನೇ ರಿಲೀಸ್ ಮಾಡಿದ್ದಾರೆ. So first of all congratulation to the whole team. And movie ಬಗ್ಗೆ ಹೇಳಬೇಕಂದ್ರೆ, ನಾನು ಫಸ್ಟ್ ಟೈಮ್ ಇವಾಗಲೇ ನೋಡಿರೋದು. ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ನನ್ನ ಪೋರ್ಷನ್ ಮಾತ್ರ ನೋಡಿದ್ದೆ. ಬಟ್ ಆನೆಸ್ಟ್ಲಿ ಸ್ಪೀಕಿಂಗ್, ನಾನು ಬರಬೇಕಾದ್ರೆ ತುಂಬ ನರ್ವಸ್ ಆಗಿತ್ತು, because ನನ್ನ ತಂಗಿ ಫ್ಯಾಮಿಲಿಯವರೆಲ್ಲ ಬಂದಿದ್ರು, ಹೆಂಗಿರುತ್ತೋ ಏನೋ ಏನು ಕತೆನೋ ಅಂತ. ಬಟ್ ನನ್ನ ತಂಗಿ ಯಾವಾಗಲೂ ಆನೆಸ್ಟಾಗಿ ರಿವ್ಯೂ ಕೊಡ್ತಾಳೆ. So she was very happy. ಎಲ್ಲರ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ and she was very happy for me. ಒಂದು ಎಲ್ಲರೂ ಹೇಳ್ದಂಗೆ ಫ್ಯಾಮಿಲಿ ಓರಿಯೆಂಟೆಡ್ ಸ್ಕ್ರಿಪ್ಟ್. ಸೊ ಎಲ್ಲ ಏಜ್ ಗ್ರೂಪ್ ಅವರು ಕುತ್ಕೊಂಡು ಆರಾಮಾಗಿ ನೋಡ್ಬೋದು. ಒಂದೊಳ್ಳೆ ಒಂದೊಳ್ಳೆ ಕಂಟೆಂಟ್ ಇರುವಂಥ ಮೂವಿ. ಸೊ ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀವಿ, ಇನ್ನು ನಿಮ್ಮ ಕೈಯಲ್ಲಿದೆ. ಸೊ ದಯವಿಟ್ಟು ಎಲ್ಲರೂ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದು ಒಂದೇ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದೇ ಮೂವಿ ನೋಡಿ. ಆ್ಯಂಡ್ ಈ ಥರ ಒಂದು ಹೊಸಬ್ರ ಒಂದು ಸರ್ ಹೇಳ್ದಂಗೆ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಹೊಸ ತಂಡ ಅನ್ನೋ ಥರ. ಸೊ ನೀವೆಲ್ಲರೂ ಬಂದು ಮೂವಿ ನೋಡಿ, ನಮ್ಮಂಥವ್ರನ್ನ ಬೆಳೆಸಿ, ಎಲ್ರಿಗೂ ರೀಚ್ ಆಗೋಂಗೆ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Sir, ಹೇಳಿ ನಿಮ್ಮ ಇದ್ರ ಬಗ್ಗೆ, ನಿಮ್ಗೆ ಏನು ಅನ್ನಿಸ್ತು ಅಂದ್ರೆ ಈ ಪಾತ್ರ ಸೆಲೆಕ್ಟ್ ಮಾಡ್ಕೋಬೇಕಿರ್ಬೇಕಾದ್ರೆ ಯಾವ ಥರ ಇತ್ತು ಇದು?
ಹಾಂ, ಇರ್ಬೋದು. ಸಿನಿಮಾ ನಾವೆಲ್ಲ ತಂಡವಾಗಿ ಕೂತ್ಕೊಂಡು ಮಾಡಿದ್ದು. ಅಂದರೆ ನಾನು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲ ಗೊತ್ತಿರೋರೆ, ಕೂತ್ಕೊಂಡು ಮಾಡಿದ್ದು. ಪ್ರೊಡ್ಯೂಸರ್ ಅಪ್ರೋಚ್ ಆದಾಗ ನಮ್ಮ ಕಡೆ ಆ, ಕಿಶನ್ ಅವ್ರನ್ನ ನಾನೇ ಅಪ್ರೋಚ್ ಮಾಡಿದ್ದೆ ಅವರಿಗೆ. ಸೊ ಕಿಶನ್ ಅವರು ನಾವೆಲ್ಲ ಕೂತ್ಕೊಂಡು ಒಂದು ಕತೆ ಅಂತ ಬಂದಾಗ ಯಾವ ಥರ ಮಾಡಬೇಕು ಅಂತ, ಪ್ರೊಡ್ಯೂಸರ್ ಕತೆ ಆಗಿರೋದ್ರಿಂದ ಆ ಕಥೆಯಲ್ಲಿ ಮೇಯ್ನಾಗಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ತಂದು ಆ ಕಥೆಯನ್ನು ಆಡಿಯನ್ಸ್ ಕೂತ್ಕೊಂಡು ಅವರಿಗೆ ಅದು ಕ್ಯೂರಿಯಾಸಿಟಿ ತರಬೇಕು. ಒಂದು ಸಿನಿಮಾ ಅಂತ ನೋಡಿದಾಗ ಅವರಿಗೆ ಏನೋ ನಾವು ಸಿನಿಮಾ ನೋಡಿದ್ವಿ, ಏನೋ ಅದರಲ್ಲಿ ಏನೋ ಇತ್ತು ಕಂಟೆಂಟ್ ಅಂತ ಅನ್ನಿಸ್ಬೇಕು. ಆ ಥರ ಒಂದು ಕೂತ್ಕೊಂಡು ಮಾಡಿದಂಥ ಕತೆ ಇದು. ತುಂಬ ಚೆನ್ನಾಗಿ ಬಂದಿದೆ. ಆಡಿಯನ್ಸಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಒಂದು ಸಿನಿಮಾ ಆಡಿಯನ್ಸ್ಗೋಸ್ಕರ ಮಾಡಿರೋ ಸಿನಿಮಾ. ಸಿನಿಮಾ ನೋಡೋ ಮಂದಿ ಅಂತ ಒಂದಿಷ್ಟು ಜನ ಇದ್ದಾರೆ. ಅವರು ಸಿನಿಮಾ ಬಿಟ್ಟು ಬೇರೆ ಏನ ಬಗ್ಗೆನೋ ತಲೆ ಕೆಡಿಸ್ಕೊಳಕ್ಕಲ್ಲ, ಅವರಿಗೆ ಸಿನಿಮಾ ನೋಡಬೇಕು. ಸೊ ಒಂದೊಳ್ಳೆ ಕತೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಫ್ಯಾಮಿಲಿಯವ್ರು ಬಂದು ನೋಡ್ತಾರೆ. ಸೊ ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಎಲ್ಲ ಫ್ಯಾಮಿಲಿಯವ್ರಿಗೂ ನೀಟಾಗಿ ಹೃದಯಕ್ಕೆ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಎಲ್ಲರೂ ದಯವಿಟ್ಟು ಬನ್ನಿ, ನೋಡಿ.
ಆ, ಮೊದಲನೇ ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ನೀವು ನಿರ್ಮಾಣ ಮಾಡಿರುವಂಥ ಸಿನಿಮಾ. ಸೊ ಹೇಗೆ ಅನ್ನಿಸ್ತಾ ಇದೆ ಸರ್?
ಸರ್, ನಮ್ಗೆ ತುಂಬ ಚೆನ್ನಾಗಿದೆ. ನಾನು ಇಷ್ಟಪಟ್ಟು ಮಾಡಿರೋ ಮೂವಿ ಇದು.
ಓಕೆ.
ಸೊ ತುಂಬ ಅದ್ಭುತವಾಗಿದೆ. ಜನಗಳ ರೆಸ್ಪಾನ್ಸು ಚೆನ್ನಾಗಿದೆ. ನೋಡಿದ್ರಲ್ಲ ಎಷ್ಟೊಂದು ಜನ ಇದ್ದಾರೆ ಅಂತ, ನೀವು ನೋಡ್ತಾ ಇದ್ದೀರಾ.
ನನಗೆ ಸ್ಟೆಫಿ ಅಕ್ಕ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಮೂವಿಯಲ್ಲಿ ಕೂಡ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. Thank you.
ಮೂವಿಯಲ್ಲಿ ಏನು ಪಾತ್ರ ಮಾಡಿದ್ಯಾ ನೀನು?
Childhood role.
ಹಾಂ,
Childhood role.
ಹೌದಾ?
ಇಷ್ಟ ಆಯ್ತಾ ಸಿನಿಮಾ?
ಏ
ಇಷ್ಟ ಆಯಿತು.
ಹೇಗಿತ್ತು ಸಿನಿಮಾ? ಸಿನಿಮಾ ಚೆನ್ನಾಗಿತ್ತಾ? ನಿನ್ ಕ್ಯಾರೆಕ್ಟರ್ ಹೇಗಿತ್ತು?
ಚೆನ್ನಾಗಿತ್ತು.
ಸ್ಕ್ರೀನ್ ಮೇಲೆ ನೋಡಿ ಹೇಗ ಅನಿಸ್ತು ನಿನ್ಗೆ?
ಚೆನ್ನಾಗಿ.
ನೀನ್ ಆಕ್ಟಿಂಗ್ ಮಾಡಿದ್ದ ಎಲ್ಲ?
ನಿಂದು ಫಸ್ಟ್ ಸಿನಿಮಾ? ಯಾರು ಆಕ್ಟಿಂಗ್ ಯಾರು ಹೇಳ್ಕೊಟ್ಟಿದ್ರು?
ಕಿಶನ್.
ಹೌದಾ? ಓಕೆ.